ಮೂಡ ಮತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅವ್ಯವಹಾರ ದೆಹಲಿಯಲ್ಲೂ ಸದ್ದು ಗದ್ದಲವನ್ನ ಸೃಷ್ಟಿ ಮಾಡ್ತಾ ಇದೆ. ಹೌದು, ದೆಹಲಿಯಲ್ಲೂ ಮೂಡ ವಾಲ್ಮೀಕಿ ಹಗರಣದ ಸದ್ದು ಬಹಳ ಜೋರಾಗಿದೆ. ಸಂಸತ್ ಭವನದ ಮುಂದೆ ಬಿಜೆಪಿ ಸಂಸದರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಘೋಷಣೆಯನ್ನ ದೆಹಲಿಯಲ್ಲಿ ಕೂಗ್ತಾ ಇದ್ದಾರೆ. ರಾಹುಲ್ ಗಾಂಧಿ ವಿರುದ್ಧ ಭಿತ್ತಿಪತ್ರ ಪ್ರದರ್ಶನವನ್ನ ಮಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಜೇಬಿಗೆ ಹೋದ ಹಣ ಎಷ್ಟು ಅಂತ ಸಂಸತ್ನ ಮುಂಭಾಗದಲ್ಲಿ ಬಿಜೆಪಿಯ ಸಂಸದರು ಮಾಡ್ತಿರುವಂತಹ ಹೋರಾಟ ಇದು. ನಾನಾಗ್ಲೇ ಉಲ್ಲೇಖ ಮಾಡಿದ ಹಾಗೆ ಈ ಹಿಂದೆ ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ಹೇಳಿ karnataka ದಾದ್ಯಂತ ಕಾಂಗ್ರೆಸ್ ನಾಯಕರು ಹೋರಾಟ ಮಾಡಿ ದೆಹಲಿವರೆಗೂ ಹೋದ್ರು. ಕೇಂದ್ರದ ಬಿಜೆಪಿ ನಾಯಕರಿಗೆ ಬಿಸಿ ಮುಟ್ಟಿಸುವಂತ ಪ್ರಯತ್ನ. ವಾಲ್ಮೀಕಿ ಅಭಿವೃದ್ಧಿ ನಿಗಮ ಮೂಡ ಹೋರಾಟ ಅಂದ ಸಂದರ್ಭದಲ್ಲಿ ನೋಡಿ ದೆಹಲಿಯಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದಾರೆ ಬಿಜೆಪಿಯ ಸಂಸದರು. ಗಮನಿಸ್ತಾ ಇದ್ದೀರಿ, ಅಲ್ಲಿ ಡಾಕ್ಟರ್ ಸಿ ಎನ್ ಮಂಜುನಾಥ್, ಬಸವರಾಜ ಬೊಮ್ಮಾಯಿ, ಹಾಗೇನೆ ಯದುವೀರ್ ಒಡೆಯರ್, ವಿಶ್ವೇಶ್ವರ ಹೆಗಡೆ ಕಾಗೇರಿ, ಹಲ್ ಬಿ ವೈ ರಾಘವೇಂದ್ರ ಸೇರಿದಂತೆ ಹಲವು ನಾಯಕರು ಭಾಗಿಯಾಗಿದ್ದಾರೆ. ಜಗ್ಗೇಶ್ ಕೂಡ ಅಲ್ಲಿದ್ದಾರೆ, ನೀವು ಗಮನಿಸ್ತಾ ಇದ್ದೀರಿ. ಸಂಸತ್ನ ಮುಂಭಾಗದಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮಕ್ಕೆ ಸಂಬಂಧಪಟ್ಟಂತ ಹೋರಾಟ ಇದು. ಇದು ರಾಹುಲ್ ಗಾಂಧಿಗೆ ಹೋದಂತ, ರಾಹುಲ್ ಗಾಂಧಿಯ ಜೇಬು ಸೇರಿದಂತ ಹಣ ಎಷ್ಟು ಅಂತ ಹೇಳಿ ಕನ್ನಡದಲ್ಲೇ ನಾಮಫಲಕಗಳನ್ನ ಬರೆದುಕೊಂಡು ಹೋರಾಟವನ್ನ ಮಾಡ್ತಾ ಇದ್ದಾರೆ.
karnataka को कांग्रेस लूट रही है।
अंबेडकर जो संविधान में दिया था
ಭ್ರಷ್ಟ ಕಾಂಗ್ರೆಸ್ಗೆ ಧಿಕ್ಕಾರ, ಧಿಕ್ಕಾರ. ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ.
दिया है उनको। और ये मुख्यमंत्री कुर्सी पे बैठे हैं, गुमराह कर रहे हैं लोगों को। दूसरा मूडा में वो खुद शामिल है। जब पिछली बार मंडिया में मंडिया में ऐसे ही मूडा का एक बहुत बड़ा कांड हुआ था, तभी मुख्यमंत्री ने सीबीआई को दिया था। क्यों? तभी अपोजिशन का था। अभी खुद का है, इसलिए सीबीआई को करने को मना कर रहे हैं। दो यार्डस्टिक है, खुद के लिए एक, दूसरों के लिए एक। अगर उनको इरादा नेक है तो वो सीबीआई को जांच देना और जब तक जांच नहीं होता राजीनामे देना दिया है उनको। और ये मुख्यमंत्री कुर्सी पे बैठे हैं, गुमराह कर रहे हैं लोगों को।
दूसरा मूडा में वो खुद शामिल है। जब पिछली बार मंडिया में मंडिया में ऐसे ही मूडा का एक बहुत बड़ा कांड हुआ था, तभी मुख्यमंत्री ने सीबीआई को दिया था। क्यों? तभी अपोजिशन का था। अभी खुद का है, इसलिए सीबीआई को करने को मना कर रहे हैं। दो यार्डस्टिक है, खुद के लिए एक, दूसरों के लिए एक।
ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅವ್ಯವಹಾರ ಮತ್ತು ಮೂಡಾ ಹಗರಣ ದೆಹಲಿಯನ್ನ ಕೂಡ ತಲುಪಿದೆ. ನೀವು ಗಮನಿಸ್ತಾ ಇದ್ದೀರಿ, Basavaraj Bommai, doctor C N Manjunath, Yaduveer Wadiyar, Jaggesh, B Y Raghavendra, Vishweshwar Hegde Kageri ಸೇರಿದಂತೆ ಸಂಸದರು ಮಾಡ್ತಿರುವಂತಹ ಹೋರಾಟ ದೆಹಲಿಯಲ್ಲಿ. ಅಲ್ಲಿ ಗಮನಿಸ್ತಾ ಇದ್ದೀರಿ, ಅಲ್ಲಿರುವಂಥ ಪೋಸ್ಟರ್ಗಳನ್ನ ರಾಹುಲ್ ಗಾಂಧಿ ಜೇಬಿಗೆ ಹೋಗಿದ್ದೆಷ್ಟು ಅನ್ನುವಂಥ ಪ್ರಶ್ನೆಯನ್ನು ಇಟ್ಕೊಂಡು ರಾಹುಲ್ ಗಾಂಧಿ ವಿರುದ್ಧ ಕೂಡ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಯಾಕಂದ್ರೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಲೂಟಿ ಹೊಡೆದ ಹಣವನ್ನ ಚುನಾವಣೆಗೆ ಬಳಸಲಾಗಿದೆ ಅನ್ನುವಂಥ ಗಂಭೀರ ಆರೋಪ ಇದೆ. ಹಾಗಾಗಿ karnataka ಕಾಂಗ್ರೆಸ್ನ ನಾಯಕರು ವಾಲ್ಮೀಕಿ ಅಭಿವೃದ್ಧಿ ನಿಗಮದಿಂದ ತೆಗೆದುಕೊಂಡು ಹೋದ ಹಣವನ್ನ ಯಾವ್ಯಾವ ಚುನಾವಣೆಗೆ ಬಳಸಿದ್ದೀರಿ, ರಾಹುಲ್ ಗಾಂಧಿ ಜೇಬಿಗೆ ಎಷ್ಟು ಕೊಟ್ರಿ ಅನ್ನುವಂಥ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ ದೆಹಲಿಯಲ್ಲಿ.
ಕಾಂಗ್ರೆಸ್ ಸರ್ಕಾರಕ್ಕೆ ಎಸ್ ಸಿ ಎಸ್ ಟಿ ದುಡ್ಡನ್ನು ಲೂಟಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ. ವಾಲ್ಮೀಕಿ ಹಗರಣದಲ್ಲಿ ಭಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.